ಎರಡು ಕಾಲು ಚಾಚಿ ಮತ್ತೊಬ್ಬರಿಗೆ ತೊಂದರೆ ಆಗದಂತೆ ಸ್ವಲ್ಪ ಸೊಂಟದ ಭಾಗ ಮೇಲಕ್ಕೆತ್ತಿರಿ, ಕತ್ತನ್ನು ಹಿಂದಕ್ಕೆ ಹಾಕ್ತೀರಿ. ಡೀಪ್ ಬ್ರೀದಿಂಗ್ ಮಾಡ್ಕೊಳ್ಳಿ. ಡೀಪ್ ಬ್ರೀತ್, ಆಳವಾಗಿ ಉಸಿರಾಟ ಮಾಡ್ಕೊಳ್ಳಿ. ಎಷ್ಟಾಗತ್ತೆ ಅಷ್ಟೇ ಮಾಡ್ರಿ. ಆಳವಾಗಿ 3-4 ಸಲ ಉಸಿರಾಟ ಮಾಡ್ಕೊಳ್ಳಿ. ಡೌನ್, ಕೆಳಗೆ ಬನ್ನಿ, ಸೊಂಟ ಕೆಳಗಿಡಿ, ಸ್ವಲ್ಪ ರೆಸ್ಟ್. ಮತ್ತೆ ಸೊಂಟ ಮೇಲಕ್ಕೆ. ಹಾಗೆ ಇದ್ಕೊಂಡು ನನ್ನ ಕಡೆ ಸ್ವಲ್ಪ ನೋಡಿ, ಹೀಗೆ ಟರ್ನ್ ಆಗ್ರಿ, ಸೊಂಟ ಟರ್ನ್ ಮಾಡ್ರಿ, ಸೊಂಟ ಪೂರ್ಣ ಟರ್ನ್ ಮಾಡ್ರಿ, ಎಡಕ್ಕರಾಗಲಿ ಬಲಕ್ಕರಾಗಲಿ ಸೊಂಟ ಟರ್ನ್ ಮಾಡ್ರಿ. ಮತ್ತು ಸ್ಟ್ರೇಟ್ ಈ ಕಡೆ, ಯಾವ ಕಡೆ ಬಿಟ್ಟಿರ್ತೀರೋ ಆ ಕಡೆ ಸೊಂಟ ಟರ್ನ್ ಮಾಡ್ರಿ. ಹೀಗೆ ಇದ್ಕೊಂಡು ಹೊಳಸ್ರಿ, ಅಲ್ಲಿ ಏನಾಗುತ್ತೋ ನೋಡ್ಕೊಳ್ಳಿ, ಗಮನಿಸ್ರಿ. ಡೌನ್, ಕೆಳಗೆ ಬನ್ನಿ. ಓಕೆ, ಈಗ ಹೀಗೆ ಬನ್ನಿ, ಹೀಗೆ ಹೀಗೆ ಲೋಲಾಡ್ರಿ, ಹೀಗೆ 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 ಎತ್ತಿರಿ ಮ್ಯಾಗ, ಹೊಟ್ಟೆ ಮ್ಯಾಗ ಎತ್ತಬೇಕು, ಹೊಟ್ಟೆ ಮ್ಯಾಗ ಎತ್ತಿರಿ, ಮುಂದೆ ಮುಂದೆ ಒತ್ತಿರಿ. ಹಾ, ಮತ್ತೆ ಹಿಂದೆ ಬರ್ರಿ, ಲೋಲಾಡ್ರಿ, ಹೀಗೆ ಹಿಂದೆ ಬರ್ರಿ, ಮುಂದೆ ಹೋಗ್ರಿ, ಹಿಂದೆ ಬರ್ರಿ, ಮುಂದೆ ಹೋಗ್ರಿ. ಗುಡ್, ಸಾವಕಾಶ ಮೆಲ್ಲಗೆ ಮಾಡಿ. ಅಲ್ಲಿ ಏನಾಗತ್ತೆ ಗಮನಿಸ್ರಿ, ಸುಮ್ಮನೆ ಮಾಡಬೇಡಿ, ಗಮನಿಸ್ತಾ ಮಾಡಿ. ಸೊಂಟ ಮೇಗತ್ರಿ ರಘು, ಸಾಕ್, ಕೆಳಗೆ. ಹಾ, ಕೆಳಗೆ ಕೂತ್ಬಿಟ್ರಿ. ಫೋಲ್ಡೆಡ್, ವಿತ್ ಫೋಲ್ಡೆಡ್ ನೀಸ್, ಹೀಗೆ ಹೀಗೆ ಕೂಡ್ರಿ. ಈಗ ಎರಡು ಕೈಯಿಂದ ಹೀಗೆ ಹಿಡ್ಕೊಳ್ಳಿ. ಗಟ್ಟಿ ಹಿಡ್ಕೊಳ್ಳಿ, ಕಾಲು ಒಳಗೆ ತೋರಿ, ಹಿಂಬಡ ಒಳಗೆ ತೋರಿ, ಇನ್ನಷ್ಟು ಇನ್ನಷ್ಟು ಒಳಗೆ ತೋರಿ, ಗಟ್ಟಿ ಹಿಡ್ಕೋರಿ, ಗಟ್ಟಿ ಹಿಡ್ಕೋರಿ, ಇನ್ನಷ್ಟು ಒತ್ತಿರಿ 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 ಒತ್ತಿರಿ, ಹೀಗೆ ಅಮುಚ್ ಹಿಡೀರಿ, ಅಮುಕ್ ಹಿಡೀರಿ, ಹಿಡೀರಿ. ಹೊಟ್ಟೆ ಪ್ರೆಷರ್ ಬೀಳುತ್ತೆ ನೋಡ್ಕೊಳ್ಳಿ, ಎಷ್ಟು ಪ್ರೆಷರ್ ಬಿತ್ತು ನೋಡ್ಕೊಳ್ಳಿ. ಇನ್ನಷ್ಟು ಒತ್ತಿ, ಹೊಟ್ಟೆ ಒತ್ತಿ, ಎದೆಗೆ ಒತ್ತಿ, ಮೊಣಕಾಲುಗಳನ್ನು ಒತ್ತಾ ಹೋಗ್ರಿ, ಒತ್ತುತ್ತಾ ಹೋಗ್ರಿ. ಗೋಡನ್ನು ಹಿಂದಕ್ಕೆ ಹಾಕ್ರಿ, ಕತ್ತನ್ನು ಹಿಂದಕ್ಕೆ ಒತ್ತಿರಿ. ಇಲ್ಲೇ ಎದೆಗೆ ಮೊಣಕಾಲುಗಳನ್ನು ಒತ್ತಬೇಕು, ಕತ್ತನ್ನು ಹಿಂದಕ್ಕೆ ಒತ್ತಬೇಕು, ಕತ್ತನ್ನು ಹಿಂದಕ್ಕೆ ಒತ್ತಿರಿ.
ಈಗ ಗದ್ದವನ್ನು ಎದೆಗೆ ಒತ್ತಿರಿ. ಈಗ ಗದ್ದವನ್ನು ಎದೆಗೆ ಒತ್ತಿರಿ. ಮೂಗನ್ನ ಮೊಣಕಾಲಿ ಮುಟ್ಟಿಸ್ರಿ. ಮೂಗನ್ನ ಮೊಣಕಾಲಿ ಮುಟ್ಟಿಸ್ರಿ. ಗದ್ದವನ್ನು ಎದೆಗೆ ಒತ್ತಿ. ಸಾಕು, ರಿಲ್ಯಾಕ್ಸ್. ಕಾಲು ಪೂರ ಮುಂದೆ, ಮತ್ತೆ ಕೈ ಹಿಂದೆ. ರಿಲ್ಯಾಕ್ಸ್. ಈಗ ಒಂದು ಕಾಲು ಎತ್ತರಿ, ಯಾವುದೇ ಕಾಲು, ಎಡಕ್ಕರ ಬಲಕ್ಕರ ಎತ್ತರಿ. ಇಷ್ಟೇ ಹೇಳಿ ಹೋಲ್ಡ್ ಮಾಡಿರೋದನ್ನ ಅಲಗಾಡಿಸ್ಬೇಡ್ರೆ ಒಟ್ಟ. ಇನ್ನೂ ಸ್ವಲ್ಪ ಮೇಲೆ, ಇನ್ನು ಸ್ವಲ್ಪ ಮೇಲೆ. ಹಾಂ, ಹೋಲ್ಡ್ ಮಾಡ್ರಿ. ಈಗ ಅಲಗಾಡಿಸ್ಬಾರ್ದು, ಕೆಳಗೆ ತರಬಾರ್ದು, ಮ್ಯಾಗ ಒಯ್ಬಾರ್ದು. ಈಗ ಸ್ಥಿರ, ಸ್ಥಿರಂ ಸುಖಂ ಆಸನಂ. ಹಿಡೀರಿ, ಮೇಲೆ ಕೆಳಗೆ ಹೊಯ್ದಾಡಬಾರ್ದು, ಸ್ಥಿರವಾಗಿ. ಏನಾಗತ್ತೆ ಗಮನಿಸ್ರಿ, ಏನಾಗತ್ತೆ ಗಮನಿಸ್ರಿ. ಡೌನ್. ಈ ಕಾಲ ಮೇಲೆ ಕೆತ್ತಿ, ಸುಮ್ಮನೆ ಇಷ್ಟೇ ಮೇಲೆ ಕೆತ್ತುದು, ಅಷ್ಟೇ ಮೇಲೆ ಕೆತ್ತರಿ. ಹಾಂ, ಹೋಲ್ಡ್ ಮಾಡ್ರಿ. ನಿಮ್ಮಿಂದ ಎಷ್ಟು ಸಾಧ್ಯವೋ ಆರಾಮಾಗಿ ಎತ್ತಲಿಕ್ಕೆ ಅಷ್ಟು ಎತ್ತರಿ. ಹೋಲ್ಡ್ ಮಾಡಬೇಕು. ನೋಡ್ರಿ, ಕಣ್ಣು ಮುಚ್ಕೋಬೇಕು, ಅಂತರ್ಮುಖಿ ಆಗ್ರಿ. ಕಣ್ಣು ಮುಚ್ಕೋರಿ, ನನ್ನ ದೇಹದೊಳಗೆ ಏನು ನಡೆದೈತಿ ನೋಡ್ಕೊಳ್ಳಿ. ತೊಡೆಯೊಳಗೆ ಏನಾಗ್ತಾ ಇದೆ, ಮೊಣಕಾಲೊಳಗೆ ಏನಾಗ್ತಾ ಇದೆ ಗಮನಿಸ್ರಿ. Look into it. ಏನು ಮಾಡ್ತಿರೋ ಅದನ್ನು ಮಾಡಿ ಗಮನಿಸ್ರಿ. ಡೌನ್. ಹಾಂ, ಈ ಕಣ್ ತೆಗೀರಿ, ಯಾಕಂದ್ರೆ ನೋಡ್ಬೇಕಲ್ಲ ನನ್ನ. ನೀವು ಅಂತಿಮ ಸ್ಥಿತಿಗೆ ಹೋದಾಗ ಕಣ್ಣು ಮುಚ್ಚಬೇಕು, ಅಂತರ್ಮುಖಿ ಆಗ್ಬೇಕು. ಈಗ ನಿಮಗೆ ಏನು ಮಾಡಬೇಕನ್ನೋ ಗೊತ್ತಾಗಬೇಕಲ್ಲ. ಓಕೆ, ಈಗ ಸ್ವಲ್ಪ ದೇಹವನ್ನು ಹಿಂದಕ್ಕೆ ಕೊಯ್ಬೇಕು. ಎರಡು ಕಾಲುಗಳನ್ನು ಇಷ್ಟೇ ಮೇಲೆ ಕೆತ್ತಿ ಹೋಲ್ಡ್ ಮಾಡಿ. ಹಾಂ, ಹೋಲ್ಡ್ ಮಾಡಿ, ಸ್ಥಿರ. ಕಣ್ಣು ಮುಚ್ಚ್ರಿ, ಏನಾಗುತ್ತೆ ಗಮನಿಸ್ರಿ, ಏನಾಗತ್ತ ಗಮನಿಸ್ರಿ. ನೋಡ್ರಿ, ಒಳಗಡೆ ಏನಾಗ್ತದೆ ನೋಡ್ರಿ. ಹೊಟ್ಟೆಯೊಳಗ, ಹೊಕ್ಕಳ ಭಾಗದೊಳಗ, ಹೊಕ್ಕಳ ಭಾಗದೊಳಗ ಗಡಿಬಿಡಿ ಆಗ್ತಾ ಇದೆ, ಗಡ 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 ನಡುಗ್ತಾ ಇದೆ. Enjoy it. ಸ್ವಲ್ಪ ಹೊತ್ತಿರಿ, ಕನಿಷ್ಠ ಒಂದು ನಿಮಿಷ.
ಈಗ ಎರಡು ಕಾಲುಗಳನ್ನ ಹೀಗೆ ಹೀಗೆ ಮಾಡ್ಕೊಳ್ಳಿ, ಹೀಗೆ ಹೀಗೆ. ಹಾಂ, ಸ್ವಲ್ಪ ಸಾವಕಾಶ ಸಾವಕಾಶ, ಸ್ಲೋಲಿ ಸ್ಲೋಲಿ. ಒಂದು ಕೆಳಗೆ ತರೋದು, ಮ್ಯಾಕ್ ತರೋದು, ಕೆಳಗೆ ತರೋದು, ಮ್ಯಾಕ್ ತರೋದು, ಸ್ಲೋಲಿ ಸ್ಲೋಲಿ ಸ್ಲೋಲಿ. ಸ್ವಲ್ಪ ಸ್ವಲ್ಪ. ಹಾಂ ಹಾಂ, ಎತ್ರಿ ಎತ್ರಿ, ತೊಗೊಳ್ಳೋದು ಬಿಡೋದು. ಹಾಂ ಹಾಂ, ಸ್ಟ್ರೇಟ್ ಸಂಗಮೇಶ, ಸ್ಟ್ರೇಟ್ ಡೌನ್, ಸೀದಾ ಕೂಡ್ರಿ. ಎರಡು ಕೈಗಳ ಮೇಲೆ ಕೆತ್ತರಿ, ಪೂರ ಮೇಲೆ ಕೆತ್ತರಿ, ಇನ್ನೂ ಮೇಲೆ ಕೆತ್ತರಿ, ಇನ್ನೂ ಮೇಲೆ ಕೆತ್ತರಿ. ಬೆನ್ನಾಗ ಎಷ್ಟು ಜಗ್ತತ್ ನೋಡ್ರಿ. ಕೈ ಎಷ್ಟೆಷ್ಟು ಮೇಲೆ ಕೆತ್ತಿರಿ, ಬೆನ್ನು ಹುರಿಯಾಗ ಏನಾಗತ್ತೆ ಸಂವೇದನೆ ನೋಡ್ಕೊಳ್ಳಿ. ಕೈ ಮೇಲಕ್ಕೆ ಹೆಂಗೆ ಹೆಂಗೆ ಎತ್ತಿರಿ, ಬೆನ್ನು ಹುರಿಯಾಗ ಏನಾಗತ್ತೆ ನೋಡ್ಕೊರಿ. ಕಣ್ಣು ಮುಚ್ಚ್ರಿ ಮತ್ತೆ. Close the eyes. ಇನ್ನೂ ಜಗ್ರಿ ಮ್ಯಾಗ, ಇನ್ನೂ ಮ್ಯಾಗ ಜಗ್ರಿ. ಸ್ಟ್ರೇಟ್ ಕೂಡ್ರಿ, ಕಾಲು ಸ್ಟ್ರೇಟ್, ಮೊಣಕಾಲು ಮಡಚಬಾರ್ದು. ಸ್ಟ್ರೇಟ್, ಇನ್ನೂ ಸ್ಟ್ರೇಟ್, ಜಗ್ರಿ ಮ್ಯಾಗ. ನೋಡ್ರಿ ಏನಾಗತ್ತೆ ಮಜಾ, ಏನಾಗತ್ತೆ ನೋಡ್ರಿ. ಈಗ ಸ್ವಲ್ಪ ಕುತ್ತಿಗೆ ಹಿಂದಕ್ಕೆ ಹಾಕ್ರಿ, ಕೈ ಹಿಂದಕ್ಕೆ ಒಯ್ರಿ, ಕುತ್ತಿಗೆ ಹಿಂದಕ್ಕೆ, ಕೈ ಹಿಂದಕ್ಕೆ, ಸ್ವಲ್ಪ ಹಿಂದಕ್ಕೆ ಬಾಗ್ತೀರಿ ನೋಡ್ರಿ ಮಜಾ. ಹಾಂ ಹಾಂ, ಸ್ವಲ್ಪ ಸ್ವಲ್ಪ ಅಷ್ಟೇ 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 ಅಷ್ಟೇ, ಸ್ವಲ್ಪ. ಹಾಂ, ಹಿಂದಕ್ಕೆ ಬಾಗ್ರಿ, ಇಷ್ಟ ಹೀಗೆ ಬಾಗಿ, ಹಿಂದಕ್ಕೆ ಹಿಂದಕ್ಕೆ ಬಾಗಿ ಬಾಗಿ, ಸ್ವಲ್ಪ ಹೋಲ್ಡ್ ಮಾಡಿ ಅದನ್ನು. ಓಕೆ, ಸೀದಾ. ಈಗ ಎರಡು ಮೊಣಕಾಲಿಗೆ ಮಡಚ್ಕೋರಿ, ಪಾದಗಳನ್ನು ಅಗಲವಾಗಿಟ್ಕೊಳ್ಳಿ. ಗೊತ್ತಾಯ್ತಲ್ಲ? Meridian point massage. ಹೀಗೆ ಒಂದೊಂದು ಬೆರಳಿಗೆ ಹಿಂಗೆ ಒತ್ತಬೇಕು, ಹೀಗೆ ಒತ್ತು ಒತ್ತು ಹೋಗ್ಬೇಕು. ಮೊದಲ ಏನು ಮಾಡ್ಬೇಕು? ಫಸ್ಟ್ ತಿಕ್ಬೇಕು ಇದನ್ನ. ಇದು ಒತ್ತಬೇಕು, ಇಲ್ಲಿ ಒತ್ತಬೇಕು, ಮೇಲೆ ಒತ್ತಬೇಕು. ಒಂದು ಬೆರಳಿಗೆ ಮೂರು ಕಡೆ ಒತ್ತಬೇಕು. 1 2 3, ಜೋರಾಗಿ ಒತ್ತರಿ, ಮುಗೀತು. ಫಸ್ಟ್ ಒತ್ತುದು ತಿಕ್ಕುದು, ಒತ್ತುದು ತಿಕ್ಕುದು, ಅಷ್ಟು ಪಟ ಪಟ ಮಾಡ್ರಿ. ಹಾಂ, ಒಂದೊಂದು ಬೆರಳನ್ನು ಒತ್ತು ಒತ್ತು ಹೋಗಿ. ಮತ್ತು ಹೆಬ್ಬೆರಳು ಒತ್ತರಿ, ಹೆಬ್ಬೆರಳು ಒತ್ತರಿ ಮತ್ತು ತಿಕ್ಕ್ರಿ. ಲಕ್ಷ್ಯ ಕೊಟ್ಟು ಮಾಡಿ, ನಿಮ್ಮ ದೇಹ ನಿಮ್ಮ ಬೆರಳು ಲಕ್ಷ್ಯ ಕೊಟ್ಟು ಮಾಡಿ. ಎರಡನೇದ್ದು ಎರಡು ಕೈಯಿಂದ ಮಾಡಿ, ಎರಡು ಕೈಯಿಂದ ಎರಡು ಬೆರಳು ಹೀಗೆ ಹೀಗೆ ಹೀಗೆ. ಈಗ ಎರಡನೇ ಬೆರಳು ತಗೋದ್ರಿ, ಹಾಂ ಒತ್ತರಿ. ಮೂರು ಕಡೆ ಒತ್ತುದು ತಿಕ್ಕುದು, ಮೂರು ಕಡೆ ಒತ್ತುದು ತಿಕ್ಕುದು, ಒತ್ತು ಜೋರಾಗಿ ಒತ್ತರಿ. ಅದನ್ನು ಎಲ್ಲಿ ನೋವಾಗತ್ತೆ ನೋಡ್ಕೊರಿ.
ಮೂರನೇ ಬೆರಳು, ಮೂರನೆಯ ಬೆರಳು ತಿಕ್ರಿ, ಒತ್ತುದು ತಿಕ್ಕುದು. ನಾಲ್ಕನೇ ಬೆರಳು, ನಾಲ್ಕನೇ ಬೆರಳು. ಐದನೇ ಬೆರಳು ಒತ್ತಿರಿ, ತಿಕ್ರಿ. ಓಕೆ, ಕಾಲುಗಳು ಇನ್ನೂ ಅಗಲು ಮಾಡ್ಕೋರಿ ಪಾದಗಳನ್ನು. ಈಗ ಮೇಲ್ಭಾಗಕ್ಕೆ ಸ್ವಲ್ಪ ಜೋರಾಗೆ. ಸಾಕು. ಒಳಗಡೆ ಒಳಗಡೆ ತಪ್ಪಿಗೆ ಅಂತಾರೆ. ಇಡೀ ಪಾದವನ್ನು ಹೊಡಿರಿ. ಗುದ್ರೀಗ ಗುದ್ದುದು. ಸಾಕು. ಎರಡು ಪಾದಗಳನ್ನ ಮುಂಚಾತ್ರಿ. ಈಗ ತಪ್ಕಿ. ಮೇಲ್ಭಾಗ ಸ್ವಲ್ಪ ಜೋರಾಗಿ. ಸೈಡ್ ಸೈಡ್, ಹೊರಭಾಗ, ಹೊರಭಾಗದ ಸೈಡ್. ಕಾಲಾಗಲಿಸ್ರಿ, ಒಳಭಾಗದ ಸೈಡು, ಒಳಭಾಗ. ಸಾಕು. ಸ್ವಲ್ಪ ಕಾಲು ಮೇಲೆ ಕೆತ್ತಿ ಕೆಳಭಾಗ. ಸ್ಟ್ರೈಟ್. ಹೀಗೆ ಹಿಂಭಾಗ ಬೆನ್ನಿಗೆ ಹೊಡ್ಕೊಳ್ಳಿ, ಬೆನ್ನಿಗೆ, ಕೆಳಬೆನ್ನು.
ಕೈ ಹೊಸರ್ ಹಿಂಗ ಚಪ ಚಪ ಹೊಡ್ಕೊಳ್ಳಿ. ಹೊಳಸ್ಯಾಡ್ರಿ ಕೈ ಹೆಂಗ ಹಿಂಗೆ ಹಿಂಗೆ ಹೊಳಸ್ಯಾಡ್ರಿ. ಹಾ, ಬೇರೆ ಕೈ. ಈಗ ಎರಡು ಭುಜ. ಸಾಕು. ಎದೆ. ಹೊಟ್ಟೆ. ಸಾಕು. ಈಗ ಬೆರಳಿನಿಂದ ನಿಮ್ಮ ಮುಖವನ್ನು ಪೂರ ಹಣೆ, ಮೂಗು, ಕಪಾಳ ಹೊಡ್ಕೊಳ್ಳಿ. ಮೃದುವಾಗಿ, ಅತ್ಯಂತ ಮೃದುವಾಗಿ, ಅತ್ಯಂತ ಮೃದುವಾಗಿ. ತಲೆ ಸಾವಕಾಶ ಹೊಡ್ಕೊಳ್ಳಿ, ತುಂಬ ಜೋರು ಬೇಡ, ಸಾವಕಾಶ. ಬೆರಳಿನಿಂದ ಮೃದುವಾಗಿ ಹೊಡಗಿರಿ. ಕಿವಿಗಳು ತಿಕ್ಕ್ರಿ, ಹೀಗೆ ಹೀಗೆ ತಿಕ್ಕ್ರಿ, ತಿಕ್ತಾ ಹೋಗಿ 2 ನಿಮಿಷ ತಿಕ್ಕ್ರಿ. ಇದನ್ನು ಇಂಪಾರ್ಟೆಂಟ್ ಭಾಗದದು. ಸುಮ್ಮನೆ ಮಸಾಜ್ ಮಾಡಿರಿ. ಈಗ ಕೊನೆಗೆ ತೋರ್ಬೆರಳನ್ನು ಒಳಗಿಟ್ಕೋರಿ, ಪೂರ ಅಲ್ಗಾಡ್ಸ್ರಿ. ಅಲಗಾಡಿಸ್ತಾ ಇರಿ. ಸಾಕು. ಈಗ ಒತ್ತಿರಿ ಬಿಡ್ರಿ, ಒತ್ತಿರಿ ಬಿಡ್ರಿ, ಒತ್ತಿ ಬಿಡಿ, ಒತ್ತಿರಿ ಬಿಡ್ರಿ, 3-4 ಸಲ ಮಾಡ್ಕೊಳ್ಳಿ.
Okay, straight. ಒಂದು ನಿಮಿಷ ಕಣ್ಣು ಮುಚ್ಕೊಂಡು ಶಾಂತ ಕೂಡ್ರಿ. ಇದುವರೆಗೆ ಮಾಡಿದ್ದಕ್ಕೆ ಏನಾಗುತ್ತಾ ದೇಹದೊಳಗಡೆ ನೋಡ್ಕೊಳ್ಳಿ. ಕಣ್ ತೆಗಿಬೇಡಿ, ಮತ್ತೆ ಅಂತರ್ಮುಖಿ. ಏನಾಗ್ತದೆ ಗಮನಿಸಿ. ಅಬ್ಸರ್ವೇಷನ್. ಎಷ್ಟು ಸಾಧ್ಯ ಆಗುತ್ತೋ ರಿಲ್ಯಾಕ್ಸ್ ಆಗಿ ಬಾಗಿ ಹೋಲ್ಡ್ ಮಾಡಿರಿ. ಬಾಗ್ರಿ, ಬಾಗ್ರಿ, ಮುಂದಕ್ಕೆ ಬಾಗಿ, ಮುಂದಕ್ಕೆ ಬಾಗಿ, ಇನ್ನೂ ಬಾಗಿ, ಇನ್ನೂ ಬಾಗಿ. Okay, stop. ನಿಮಗೆ ಬಾಗಲಿಕ್ಕೆ ಬಂದರೂ ಸಹಿತ ಅಷ್ಟೇ ಇರಿ, ಅಲ್ಲೇ ಇರಬೇಕು. ಕಣ್ಣು ಗಟ್ಟಿ ಮುಚ್ಚಿರ್ರಿ. ಏನಾಗುತ್ತೋ ಗಮನಿಸಿ. ದೇಹದ ಒಳಗಡೆ ಏನಾಗುತ್ತೋ ಗಮನಿಸಿ. ಒಂದು ಕ್ಷಣ ಇನ್ನಷ್ಟು ಬಾಗಲಿಕ್ಕಾಗತ್ತಾ? ಬಾಗಿ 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 ಬಾಗಿ, ಸಾಕು. ಹೋಲ್ಡ್, ಹೋಲ್ಡ್ ಮಾಡಿ. ಕಣ್ ತೆಗಿಬೇಡಿ, ಅವಲೋಕನ ಮಾಡಿಕೊಳ್ಳಿ, ಗಮನಿಸಿರಿ. ನಿಮ್ಮೊಳಗೆ ಆಗ್ತಕ್ಕಂಥ ಸಂವೇದನೆಗಳನ್ನು ನೋಡ್ಕೊಳ್ಳಿ. ಬೀಯಿಂಗ್ ವಿತ್ ಸೆನ್ಸೇಷನ್ ಅಂತೀವಿ ಇದಕ್ಕೆ.
ಈಗ ಕಣ್ ತೆಗೀರಿ, ಕಣ್ ತೆಗೀರಿ. ಕಣ್ ತೆಗೆದು ಈಗ ನೋಡಿ, ಕೈ ಹಿಂಗೆ ಮಾಡಿ, ಹೀಗೆ ಮಾಡಿ, ಹೀಗೆ ಮಾಡಿ, ಹೀಗೆ ಒಂದು ಕೈ ಹಿಂದೆ, ಒಂದು ಕೈ ಮುಂದೆ. ಹಾಂ, ಒತ್ತರಿ, ಒತ್ತರಿ, ಅದ್ರ ಹಿಂದೆ ಒತ್ತರಿ. ಹೌದಾ? ಇದು ತೋಳಿ. ಈಗ ಸ್ಲೋಲಿ ಹೀಗೆ ಹೀಗೆ ಆಲ್ಟರ್ನೇಟಿವ್ಲಿ ಕುಂತಲ್ಲೇ ಊಟ ಮಾಡಕತ್ತೀರಿ ಅಂತ ತಿಳ್ಕೊರಿ, ರನ್ನಿಂಗ್ ಮಾಡಕತ್ತೀರಿ. ಹಾಂ, ಎಸ್, ಮಾಡಿ ಮಾಡಿ ಮಾಡಿ. ಈಗ ಲೂಸ್ ಬಿಡ್ರಿ ಕೈಯನ್ನು, ಬಿಗಿ ಹಿಡ್ಕೋಬೇಡಿ, ಫ್ರೀ. ಹಾಂ, ಸ್ವಲ್ಪ ಫಾಸ್ಟ್ ಮಾಡಿರಿ, ಸ್ವಲ್ಪ ಫಾಸ್ಟ್ ಮಾಡಿರಿ. ಹಾಂ, ಕುಂತಲ್ಲೇ ಕುಂತಲ್ಲೇ. ಹಾಂ, ಕೈಗಳು ಮಡಚ್ಕೊಂಡು ಮಾಡಿ, ಹುಗಾರ್ ಕೈಗಳು ಮಡಚ್ಕೊಳ್ಳಿ. ಹಾಂ, ಎಸ್, ಹಾಗೆ. ಹಾಂ, ಮಾಡಿ. Fast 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 fast. ಕೈ ಪೂರ ಹಿಂದಕ್ಕೆ ಒತ್ತಬೇಕು, ಕೈ ಹಿಂದಕ್ಕೆ ಒತ್ತಬೇಕು ಪೂರ, ಮುಂದಕ್ಕೆ ಪೂರ, ಹಿಂದಕ್ಕೆ ಪೂರ, ಕೈ ಮುಂದಕ್ಕೆ ಪೂರ, ಹಿಂದಕ್ಕೆ ಪೂರ. ಹಾಂ, fast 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 fast. Very good. ಇನ್ನು fast, list still fast. Okay, stop. ಮತ್ತೆ ಕಣ್ಮುಚ್ಚ್ರಿ. ಇಷ್ಟು ಮಾಡಿದ್ದಕ್ಕೆ ಏನಾಯ್ತು ನೋಡ್ಕೊಳ್ಳಿ, ಆಯ್ತಾ ನೋಡ್ಕೊಳ್ಳಿ. ಸಾಧನೆಯ ಕೊನೆಯ ಹಂತ ಏನು ಮಾಡಬೇಕು? ಡೀಪ್ ಬ್ರೀತ್, ಆಳ ಶ್ವಾಸ ಪುರ್ ತಗೋಬೇಕು, ಗುದನಾಳವನ್ನು ಒಳಜೋಕೋಬೇಕು, ಉಸಿರು ಬಿಡಬೇಕು, ಹೊರ ಬಿಡಬೇಕು. ಗೊತ್ತಾಯ್ತಲ್ಲ? ಉಸಿರು ತಗೋತೀರಿ, ತಗೋತಾ ತಗೋತಾ ಗುದನಾಳವನ್ನು ಏನಸ್ ಕಾಂಟ್ರಾಕ್ಟ್ ಮಾಡ್ಕೊಂತೀರಿ ಒಳಗಡೆ. ಹಾಂ, ಜಸ್ಟ್ ಸ್ಟಾರ್ಟ್. ಹಾಂ, take a deep breath, hold, anus hold, ಬಿಡಿ. ಆಳವಾದ ಉಸಿರು, ಉಸಿರು ತಗೋತ ತಗೋ ತಗೋ ತಗೋತ ಮ್ಯಾಗ್ ಏನಸ್ ಮ್ಯಾಗ್ ಜಕ್ಕೋರಿ, ಕಾಂಟ್ರಾಕ್ಟ್ ಮಾಡ್ಕೊಳ್ಳಿ, ಪೂರ ಕಾಂಟ್ರಾಕ್ಟ್ ಮಾಡ್ಕೊಳ್ಳಿ, ಮ್ಯಾಗ್ ಜಕ್ಕೊಳ್ಳಿ, ಮ್ಯಾಗ್ ಜಕ್ಕೊಳ್ಳಿ. ಬಿಡಿ. ನೀವೇ ಮಾಡಿ ಈಗ. ಇನ್ನು 10 ಸಲ ಮಾಡಿ, ಇನ್ನು 10 ಟೈಮ್ಸ್.
Ashwini Mudra. Deep breathing with Ashwini Mudra. Deep breathing with Ashwini Mudra. ಪೂರ ಪೂರ ಮೈಯನ್ ತಾಕತ್ತೆಲ್ಲ ಯೂಸ್ ಮಾಡಿ ಮ್ಯಾಗ್ ಜಕ್ಕೋರಿ, ಮ್ಯಾಗ್ ಜಕ್ಕೋರಿ. ಎಷ್ಟು ಮ್ಯಾಗ್ ಜಗ್ತೀರಿ ಅಷ್ಟು ಚಲೋ. ಏನಸ್ ಕಾಂಟ್ರಾಕ್ಟ್, ಗುದನಾಳವನ್ನು ಮೇಲ್ ಜಕ್ಕೋಬೇಕು, ಗುದನಾಳವನ್ನು ಮೇಲ್ ಜಕ್ಕೋಬೇಕು. ಮಿನಿಮಮ್ 8 to 10 times ಮಾಡ್ರಿ ಈಗ. Okay, stop, stop, <coughs> stop. Straight ಕೂತ್ಕೊಳ್ಳಿ. ಪ್ರಾಕ್ಟಿಕಲ್ ಸೆಷನ್ ಮುಗಿಸುವ ಮುನ್ನ ಒಂದು ಸಲ ಓಂಕಾರ ಅನ್ನಿ ಜೋರಾಗಿ. ಸ್ಟ್ರೇಟ್ ಕೂತ್ಕೊಳ್ಳಿ, ಒಂದೇ ಸಲ ಓಂಕಾರ. ಆ. ಅಲ್ಲಿಗೂ ಹಚ್ಚ ಬಾ, ಅಲ್ಲಿಗೂ ಲೈಟ್.